ಎಲ್ಲರಿಗೂ ಶರಣು ಶರಣಾರ್ಥಿ. ಉರಿವಳಗೈದ ಕರ್ಪೂರದೋಲ್ ನಿಜಲಿಂಗದ ಸುಪ್ರಭಾತದೋಳ್ ತದೇಕ ರೂಪವನ್ನೇ ತಾಳಿದ ಮಹಾತ್ಮನ ಹಾನಗಲ್ಲ ಸಚ್ಚರವರನ ಕುಮಾರ ಶಿವಯೋಗಿ ವರೆಣ್ಯನ ಪಾದ ಪಂಕಜಂ ಸಲೆನಂ ಸತತಂ ಸದಾರು ಸರಸ್ಸಿನ ಸದಾವಕಾಲ ಸ್ಮರಣೀಯರಾದ ಆದಿಜಗದ್ಗುರು ರೇಣುಕ ಪಂಚ ಆಚಾರ್ಯರನ್ನ, ಬಸವಾದಿ ಪ್ರಮಥರನ್ನ, ಈ ನಾಡಿನ ಎಲ್ಲ ಶರಣರನ್ನ, ಸಂತರನ್ನ, ಮಹಾಂತರನ್ನ, ದಾರ್ಶನಿಕರನ್ನ ನೆನೆ ನೆನೆದು ಕೊಪ್ಪಳ ನಾಡೆನಿಸಿದಂತಹ ಅಪ್ಪ ಕೊಪ್ಪಳದ ಗವಿಸಿದ್ದೇಶನ ಗದ್ದುಗೆಯಲ್ಲಿ ಭಕ್ತಿಯಿಂದ ನಮಸ್ಕರಿಸಿ, ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲೆ ಭಕ್ತಿಗೆ ಶ್ರದ್ಧೆಗೆ ಹೆಸರಾಗಿರ್ತಕ್ಕಂತಹ ಗ್ರಾಮ ಮೈನಳ್ಳಿಯ ಪುಣ್ಯಭೂಮಿಯಲ್ಲಿ ಮಹಾಶಿವಶರಣೆ ಎಂದೆನಿಸಿಕೊಂಡಂತಹ ಬುಡ್ಡಮ್ಮ ದೇವಿಯ ಪುಣ್ಯಭೂಮಿ. ಬಹುಶಃ ಶಿವಶರಣರಲ್ಲಿ ಶಿವಶರಣೆಯರಲ್ಲಿ ಬಹಳ ವೈರಾಗ್ಯನಿಧಿ ಎನಿಸಿಕೊಂಡು ಅಕ್ಕಮಾದೇವಿಯ ಪ್ರತಿರೂಪದಂತೆ ಬದುಕಿ ಬಾಳಿದಂತಹ ಸಜ್ಜಲಗುಡ್ಡದ ಶರಣಮ್ಮ ಅನ್ನುವಂತಹ ಶರಣೆ ಹನ್ನೆರಡು ವರ್ಷಗಳ ಕಾಲ ತಪವನ್ನು ಗೈದು ಲೋಕ ಕಲ್ಯಾಣಾರ್ಥಕವಾಗಿ ಜನಿಸಿ ಬಂದಂತಹ ಮಹಾಮಾತೆ. ಆ ಸರಮಾಲಿಕೆಯೊಳಗೆ ಬಹುತೇಕ ಸಜ್ಜಲಗುಡ್ಡದ ಶರಣಮ್ಮ ಹಾಲು ಮತದ ಒಬ್ಬ ಹೆಣ್ಣು ಮಗಳು, ಮಹಾ ತಪಸ್ವಿ ಎಂದೆನಿಸಿಕೊಂಡ್ಳು. ಹಾಗೆ ಮೈನಳ್ಳಿಯಲ್ಲಿ ಕುಂಬಾರ ಮನೆತನದಲ್ಲಿ ಜನಿಸಿದಂತಹ ಮಾತೆ ಬುಡ್ಡಮ್ಮ ತಾಯಿ. ಬುಡ್ಡಮ್ಮ ತಾಯಿ ಏನೆಲ್ಲವನ್ನ ತ್ಯಜಿಸಿ ವೈರಾಗ್ಯವನ್ನು ತಾಳಿ ಭಕ್ತರಿಗೆಲ್ಲರಿಗೂ ಸಹಿತವಾಗಿ ಕಲ್ಯಾಣ ಭಾಗ್ಯವನ್ನು ಕರುಷಿದ ಕರುಣಿಸಿದಂಥ ಮಹಾಮಾತೆ ಅದು ಬುಡ್ಡಮ್ಮ ತಾಯಿ. ಮಕ್ಕಳಿಲ್ಲದವರಿಗೆ ಮಕ್ಕಳನ್ನು ದಯಪಾಲಿಸಿದ್ಲು. ಊರಿನಲ್ಲಿ ಯಾರ್ಯಾರು ಏನೇನು ತಮ್ಮ ಸಂಕಲ್ಪವನ್ನು ಅವರು ಬೇಡಿಕೊಳ್ತಾರೋ ಎಲ್ಲ ಸಂಕಲ್ಪವನ್ನು ಈಡೇರಿಸಿದಂತಹ ಜಗಜ್ಜನನಿ ಯಾರು ಅಂತಂದರೆ ಆಕೆ ಶಿವಶರಣಿ ಎಂದೆನಿಸಿಕೊಂಡಂತಹ ಬುಡ್ಡಮ್ಮ ದೇವಿ. ಆ ಮಹಾಮಾತೆಯ ಜಾತ್ರೆ ಇಂದು ಈ ಊರಿನಲ್ಲಿ ಶ್ರದ್ಧಾ ಭಕ್ತಿ ಸಡಗರದಿಂದ ಸಾಗುತ್ತಾ ಇದೆ. ಹೀಗೆ ಐದು ಗಂಟೆಗೆ ಆ ಬುಡ್ಡಮ್ಮ ಮಹಾತಾಯಿಯ ರಥೋತ್ಸವ ಸಹಿತವಾಗಿ ವಿಜೃಂಭಣೆಯಿಂದ ಮಹಾತ್ಮ ಗವಿಸಿದ್ದೇಶನ ಆಶೀರ್ವಾದದ ಮೇರೆಗೆ ಇದು ಸಾಗ್ತಾ ಇದೆ. ಹಾಗಾಗಿ ನಮ್ಮ ಯುವ ಜಾಗೃತಿ ಚಾನಲ್ನವರು ಇದನ್ನು ಸುತ್ತಲೂ ಸಹಿತವಾಗಿ ಹತ್ತು ಊರಿಗಾಗಲಿ ಅಥವಾ ಈ ನಾಡಿಗಾಗಲಿ ಇದನ್ನು ಬಿತ್ತರಿಸುವಂತಹ ಯುವ ಜಾಗೃತಿ ಬ ಮಾಧ್ಯಮದವರಿಗೆ ನಾವು ತುಂಬು ಹೃದಯದಿಂದ ಅಭಿನಂದನೆಗಳನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಅವರ ಶ್ರಮ, ಅವರ ಈ ದೂರದರ್ಶನ ಮಾಧ್ಯಮ ಇದು ಉತ್ತರೋತ್ತರವಾಗಿ ಬೆಳೀಲಿ. ಈ ಜಾತ್ರೆಗೆ ಬಂದಂಥ ಭಕ್ತರಿಗೆಲ್ಲರಿಗೂ ಸಹಿತವಾಗಿ ಮಹಾತಾಯಿ ಬುಡ್ಡಮ್ಮ ದೇವಿ ಅವರಿಗೆ ಆಯುರಾರೋಗ್ಯ ಭಾಗ್ಯ.
ಶ್ರೀ ಶಿವಶರಣಿ ಬುಡ್ಡಮ್ಮ ದೇವಿಯ ಜಾತ್ರಾ ಪ್ರತಿ ವರ್ಷದಂತೆಯೂ ಕೂಡ ಈ ಹದಿನೈದನೇ ತಾರೀಕು ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ನಾವು ಜಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತಿನ ದಿವಸ ಮಹಾರಥೋತ್ಸವ ಇರುವುದು ಹಾಗೂ ನಾಳೆ ಉಡಿ ತುಂಬ ಕಾರ್ಯಕ್ರಮ. ಇವತ್ತು ಸಾಯಂಕಾಲ ಒಂದು ಎಲ್ಲ ಯುವಕರು ಸೇರಿ ಧನಿಕರ ದೌರ್ಜನ್ಯವೆಂಬ ನಾಟಕವನ್ನು ಹಮ್ಮಿಕೊಂಡಿದ್ದಾರೆ. ಎಲ್ಲರೂ ಭಕ್ತಾದಿಗಳು, ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರು ಆಗಮಿಸಿ ಅವರಿಗೆ ಪ್ರೋತ್ಸಾಹ ನೀಡಬೇಕಂತ ಹೇಳಿ ನಾನು ನಮ್ಮ ಗ್ರಾಮಸ್ಥರ ಪರವಾಗಿ ನಾ ಎಲ್ಲರನ್ನೂ ಕೇಳ್ಕೊ.
ವರ್ಷ ಎಷ್ಟು ಜನ ಬ್ಲಡ್ ಡೊನೇಟ್ ಮಾಡ್ತಾ ಇದ್ದಾರೆ ಅಂತ?
ಪ್ರತಿ ವರ್ಷಕ್ಕೇ ಈ ವರ್ಷ ಹೆಚ್ಚಿಗೆ ಬ ಬ್ಲಡ್ ಡೊನೇಟ್ ಮಾಡಿದಾರಂತ ನಾ ಕೇಳ್ಪಟ್ಟಿದ್ದೇನೆ. ಹಾಗಾಗಿ ಪ್ರಸಾದವನ್ನು ಕೂಡ ನಮ್ಮಲ್ಲಿ ಊರಲ್ಲಿ ಎಲ್ಲರೂ ಹಮ್ಮಿಕೊ ದಾಸೋಹವನ್ನು ಹಮ್ಮಿಕೊಂಡಿದ್ದಾರೆ. ಎಲ್ಲರೂ ಕೂಡ ಅದನ್ನು ಪ್ರಸಾದವನ್ನು ಸ್ವೀಕರಿಸಿ ಎಲ್ಲರೂ ಪಾ ದೇವಿ ಕೃಪೆಗೆ ಪಾತ್ರ ಪಾತ್ರರಾಗಬೇಕಂತ ಹೇಳಿ ವಿನಂತಿ ಮಾಡ್ಕೊಳ್ತೀನಿ.
ನನ್ನ ಹೆಸರು ಮಹೇಂದ್ರಪ್ಪ ಮೂಲಿಮನಿ. ಶ್ರೀ ಶಿವಶರಣಿ ಬುಡ್ಡಮ್ಮ ದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ಈ ಲ ಹದಿನಾಲ್ಕು ಇಪ್ಪತ್ತೈದರಂದು ಲಘು ರಥೋತ್ಸವ, ಹದಿನೈದು ಐದು ಇಪ್ಪತ್ತೈದರ ಮಹಾರಥೋತ್ಸವ ಹಾಗೂ ಅನ್ನ ಸಂತ ಸಂತರ್ಪಣೆ ಐದು ಹದಿನಾರು ಐದು ಇಪ್ಪತ್ತೈದು ಉಡಿ ತುಂಬುವ ಕಾರ್ಯಕ್ರಮ, ಹದಿನೇಳು ಐದು ಇಪ್ಪತ್ತೈದರಂದು ಕಡುಬಿನ ಕಾಳಗ, ಈ ರೀತಿ ಇದೆ. ಇವತ್ತಿನ ದಿವಸ ಮಹಾರಥೋತ್ಸವ ಸಂದರ್ಭದಲ್ಲಿ ಎಲ್ಲ ಹರಗುರು ಚರಮೂರ್ತಿಗಳು ಆಗಮ ಆಗಮಿಸಿ ಎಲ್ಲರೂ ಆಶೀರ್ವಾದ ಅವರ ಆಶೀರ್ವಾದ ಪಡೆದುಕೊಳ್ಬೇಕಂತ ಕೇಳ್ತೀನಿ. ಹಾಗೂ ಅನ್ನ ಸಂತರ್ಪಣೆ ಹಾಗೂ ಇವತ್ತು.
ನನ್ನ ಹೆಸರು ಪತ್ರಪ್ಪ ಮೂಲಿಮನಿ ಅಂತ. ಶ್ರೀ ಶಿವಶರಣಿ ಬುಡ್ಡಮ್ಮ ದೇವಿಯ ಕತ್ತು ಗದ್ದಿಗೆ ಹಣೆಮಣೆದು ಇಂದಿನ ಈ ಸಮಾರಂಭದ ರಥೋತ್ಸವದ ಸಾನ್ನಿಧ್ಯವನ್ನು ವಹಿಸ್ತಕ್ಕಂಥ ಎಲ್ಲ ಪರಮ ಪೂಜ್ಯರ ಪವಿತ್ರ ಪಾದ ಕಮಲ ಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಇವತ್ತಿನ ಮಹಾರಥೋತ್ಸವ ಕಾರ್ಯಕ್ರಮಕ್ಕೆ ಈ ಅಳವಂಡಿ ಹಾಗೂ ಹಡಗಲಿ ಹಾಗೂ ಗವಿಮಠ ಇನ್ನು ಅನೇಕ ಎಲ್ಲ ಪರಮ ಪೂಜ್ಯರು ಆಗಮಿಸಿ ತಮ್ಮನ್ನು ಆಶೀರ್ವದಿಸಲಿದ್ದಾರೆ. ಇಂದಿನ ಈ ಲಘು ರಥೋತ್ಸವ ಕಾರ್ಯಕ್ರಮ ಮುಗಿದ ನಂತರ ಈ ಜಾತ್ರಾ ಮಹೋತ್ಸವಕ್ಕೆ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಹಾದಾಸೋಹ ಮತ್ತು ಶಿವಶರಣಿ ಬುಡ್ಡಮ್ಮ ದೇವಿಯ ಒಂದು ಆಶೀರ್ವಾದ ಏನಂತಂದ್ರೆ, ನಡೆದುಕೋ ಪಡೆದುಕೋ, ಕೊಟ್ಟು ನೋಡು ಬಿಟ್ಟು ನೋಡು, ಇದೇ ಆಕೆಯ ಆಶೀರ್ವಾಣಿ. ಇದರಂತೆ ಎಲ್ಲ ನಮ್ಮ ಗ್ರಾಮದ ಸುತ್ತಮುತ್ತಲಿನ ಗ್ರಾಮದ ಸಮಸ್ತ ಸದ್ಭಕ್ತರು ತಾಯಿಯ ಕೃಪೆಗೆ ಪಾತ್ರರಾಗಿ ಪಾತ್ರರಾಗಬೇಕೆಂದು ವಿನಂತಿಸುತ್ತಾ ಮತ್ತೆ.
ಮಹಾರಥೋತ್ಸವ ನಡೆಯಲಿದೆ.
ಇಂದು ಮಹಾರಥೋತ್ಸವ ನಡೆಯಲಿದೆ. ಈ ಮಹಾರಥೋತ್ಸವಕ್ಕೆ ಎಲ್ಲ ಪರಮ ಪೂಜ್ಯರು ಆಗಮಿಸಲಿದ್ದಾರೆ. ಈ ಎಲ್ಲ ಸಕಲ ಸದ್ಭಕ್ತರು ಆ ಪರಮ ಪೂಜ್ಯರ ಒಂದು ಆಶೀರ್ವಾ ಆಶೀರ್ವಾದವನ್ನು ಪಡೆದುಕೊಂಡು ಈ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶಿವಶರಣಿ ಬುಡ್ಡಮ್ಮ ದೇವಿಯ ಪಟಾಕ್ಷಿಯ ಹರಾಜಾಗುತ್ತದೆ. ಅದರಲ್ಲಿ ಕೂಡ ಎಲ್ಲ ಸಕಲ ಸದ್ಭಕ್ತರು ಭಾಗಿಯಾಗಬೇಕೆಂದು ವಿನಂತಿಸುತ್ತೇನೆ.